ಅಜ್ಜಿ, ಅಜ್ಜಿ.
ಏನಪ್ಪ ದೊಡ್ಡನೆ?
ಅಜ್ಜಿ, ಹೊಟ್ಟೆ ಹಸಿತೈತೆ ಅಜ್ಜಿ, ಊಟ ಇಕ್ಕಜ್ಜಿ.
ನಿಮ್ಮ ಅಪ್ಪನೇ ತದಪ್ಪ?
ಅಪ್ಪನ ಬೇಸಾಯ ತರಬೇಕು ಅಂತ ಪೇಟಕ್ಕೆ ಹೋದ್ನ.
ಹೌದಾ? ಹೋಗು, ಒಳಗೆ ಒಳಗೆ ಉಯ್ಕೊಂಡು ಊಟ ತಿನ್ನೋಗು.
ಇಲ್ಲ, ನೀನೇ ಇಕ್ಕೊಡಜ್ಜಿ. ಏನತ್ತದು?
ದೊಡ್ಡವನ್ ಕೂಟ್ಕಿಕ್ತಾ ಇದ್ದೀನಿ.
ವಾ, ಇವಾಗ ಬಂದವನ ತೋಟದ್ರಿಂದ ಏನು ಇಷ್ಟು ಬೀರಿನ ಹೊಟ್ಟೆ ಹಸಿತದ?
ಹಾಂ, ಮಗು ತಿನ್ನೋ ವಯಸ್ಸು, ಕಲ್ ತಿಂದು ಅರಗಿಸ್ಕೊಳೋ ವಯಸ್ಸು, ಅದು ತಿನ್ಲಿ ಬಿಡು. ನೀನು ತಿನ್ನಕತ್ತದ, ನಾನು ತಿನ್ನಕತ್ತದ?
ಅಂತ ಕೊಡಕ್ಕೈತಾ?
ಯಾಕೆ?
ಕೊಡ್ ನೀನು. ಇಂದ, ಈ ತಟ್ಟೆ ಕೊಡೋಗು.
ಲೇ, ಪರ್ಕೆಗೆ ಹಾಕ್ತೀನಿ ನೋಡ್ಕ ನೀನು.
ಕೊಡೋಗತ್ತೆ.
ಇಂದಪ್ಪ, ತಿನ್ನು. ಅವಳು ಮಾತು ನೀನೇನು ಬೇಜಾರು ಮಾಡ್ಕೊಂಬೇಡ ಮಗನೇ, ತಿನ್ನಪ್ಪ.
ಅಲ್ಲತ್ತೆ, ನೀನು ಮಾಡ್ತಾ ಇರೋದು ಸರಿನಾ? ರಾತ್ರಿಂದ ಅನ್ನ ಇತ್ತು, ಅವ್ನು ರೋಸ್ಟಿಕ್ಕಿ ನಾನು ರೋಸ್ಟ್ ತಿನ್ನೋಣ ಅನ್ಕೊಂಡಿದ್ದೆ.
ಲೇ, ನೀನು ರಾತ್ರಿ ಹೊತ್ತು ಯಾಕೆ ಅಷ್ಟನ್ನ ಮಾಡ್ಬೇಕು ನೀನು? ಎಷ್ಟು ಬೇಕೋ ಅಷ್ಟು ಮಾಡ್ಕೊಬೇಕು ತಾನೆ.
ಅಯ್ಯೋ, ಮಿಕ್ಕಿರೋದು ಏನು ಮಾಡಕತ್ತದೆ?
ಮಿಕ್ಕಿದ್ರೆ ಇಲ್ಲ ಆಚೆಗೆ ನಾಯಿಗಳ ಕನ ಹಾಕು, ಇಲ್ಲ ಕಾಕಿಲ್ಕ ಗುಬ್ಬಚ್ಚಿಲ್ ಕನ ಹಾಕು. ನೀನಗನ ನನ್ನ ಮೊಮ್ಮಗನ ಅನ್ನ ಇಕ್ಕಿದ್ದೆ ಅಂದ್ರೆ ನೋಡು, ನಾನು ಚೆನ್ನಾಗಿರಲ್ಲ ನೋಡ್ಕ.
ಅವ್ನ ಬಟ್ಟೆಗ್ಲತ್ತಿ ಪಕ್ಕ ಹಾಕಿದ್ನ್ಯಾ, ಕಲ್ಯಾಣದ ಹತ್ರ ಹೋಗಿ ಒಕ್ಕ ಮರ್ಲಿ. ಲೇ, ತಿನ್ಬಿಟ್ಟು ಹೋಗಿ ಬಟ್ಟೆಗಳು ಹಾಕಳ.
ನಿಂಗೇನು ಬರಬಾರ್ದು ರೋಗ ಬರ್ತದೇನೆ ಹೊತ್ಕೊಂಡೋಗೋದು? ಆ ಮಗು ಒಂದು ಜೊತೆ ಬಟ್ಟೆ ನಿಂಗೇನು ಭಾರನೇನೆ? ಭಾರನಾ?
ನಾಲ್ಕು ಜೊತೆ ಬಿಚ್ಚಾಕವನೆ.
ಒಗಿ ಒಗಿ, ನಿನ್ನ ಮಕ್ಕಳು ದಿನಕ್ಕೆ ನಾಲ್ಕು ಜೊತೆ ಬಿಚ್ಚಾಕ್ತವೆ.
ಅವು ಚಿಕ್ಕ ಮಕ್ಕಳು. ಲೇ ಅನಿತಾ, ಯಮ್ಮಂದು ಒಂದು ಕಾಟ. ಏನಮ್ಮ?
ಒಲಿ ಬಿಡು, ಕೈಯ ಕಾಲು ಲೊಟ್ ಲೊಟ್ ಅಂತ ತಿರ್ಸ್ಬಿಡ್ಲಿ ನಿನ್ನ. ಹಾಂ.
ಅದೇ ಕತೆ, ನನ್ನ ಮಗಳ ಕಂಡ್ರೇನೆ ಆಗಲ್ಲ ನಿಂಕ.
ನನ್ನ ಮೊಮ್ಮಗನ ಕಂಡ್ರೆ ನಿಂಗೆ ಯಾಕಾಗಲ್ಲ? ಅಲ್ಲ, ನನ್ನ ತಮ್ಮನ ಮಗಳು ಮನೆಗಿರ್ಲಿ ಇರ್ಲಿ ಅಂತ ಮಾಡ್ಕೊಂಬಂದ್ರಿ ಎಣ್ಣೆ ಮದುಕಂತ. ಏನು ನೀನು ಮಾಡ್ತಾ ಇರೋ ಕೆಲಸ? ಏನು ನೀನು ಮಾಡ್ತಾ ಇರೋ ಕೆಲಸ? ಒಂದು ಕಣಕ್ಕೆ ಬೆಣ್ಣ, ಒಂದು ಕಣಕ್ಕೆ ಸುಣ್ಣ ಆಗ್ತಿದ್ಯಾ? ಬರ್ಲಿರು, ನನ್ನ ಮಗನ ಬರ್ಲಿರ, ಹೇಳ್ತೀನಿ.
ನೀನಾಗಾನ ನಿನ್ನ ಮಗನ್ ಕೇಳಿ ನನ್ನ ಮೈ ಮೇಲೆ ಒಂದೆರಡು ಬೀಳ್ಬೇಕು. ನಾನು ಆವತ್ತೇ ನೋಡು, ಯಾವ್ದನ ಕೆರೆನ ಬೈನ ನೋಡ್ಕೊಂತೀನಿ.
ಮುಚ್ಚ ಬಾಯ್, ಮುಚ್ಚ ಬಾಯೆ. ಯಾಕಪ್ಪ? ಏ ದೊಡ್ಡನೆ, ದೊಡ್ಡನೆ. ಹ್ಞೂ, ಇವಳು ಮಾಕ ಮುಚ್ಚೋಗ. ಇವಳಿಗೆ ಏನನ ಬರಬಾರ್ದು ಬಂದು ಒತ್ಕೊಂಡು ಹೋಗ. ಇವಳು ಎದುರು ಬಿದ್ದು ಹೋಗ. ಆ ಮಗು ಯಾವತ್ತನ ಒಂದೇ ಒಂದು ತುತ್ತನ್ನ ನೆಮ್ಮದಿಯಾಗಿ ತಿಂದವನೇನೆ? ನೀನು ಎದುರು ಬಿದ್ದು ಹೋಗ, ಹೋಗು. ನಿಂಗೆ ಬರಬಾರ್ದು ಸಾವೇ ಬಂದು ಸಾಯೋದು.
ಯಾಕಜ್ಜಿ?
ಅಲ್ಲ, ಅವನು ಒಂದು ಕೈಯೇ ಇಕ್ಕಿಲ್ಲ ತಟ್ಟಕ್ಕ, ಒಂದು ತುತ್ತನ ಮುಟ್ಟಿಲ್ಲ, ಮಗು ಬಂದು ಸಾಯ್ತಾಳೆ.
ಓ, ಏನ್ ಕೆಲಸ ಮಾಡೋನಂತ ಅವ್ನ್ ಕೂಟ ಹಾಕ್ಬೇಕು?
ಮುಚ್ಚಬೇಕು ಬಾಯಿ. ಬೆಳಗ್ಗೆ ಅವ್ರ ಅಪ್ಪನ ಜೊತೆ ಕೆಲ್ಸಕ್ಕೆ ಹೋಗಲ್ಲ, ಸ್ಕೂಲ್ಗೆ ಹೋಗ್ತಾ ಇದ್ನು, ಅದನ್ನು ಅನ್ಯಾಯವಾಗಿ ತಪ್ಪಿಸಿ ಕೂಲ್ಸಿದ್ರಿ.
ಏ, ತಿಂದ್ರೆ ತಿಂತಾರೆ, ಬಿಟ್ಟ ಬಿಡ್ತಾನೆ ಬಿಡು. ನೀನೇನೋ ಬೋಟ ಬೋಟ ಅಂತ ಇದೀಯಾ?
ನಿಮ್ಮ ಹೊಟ್ಟೆ ಉರ್ದೋಗ ಸಾಯ್ತೀರ ಅಮ್ಮನು ಮಕ್ಕಳು.
ಏ, ಈ ಅಕ್ಕಿ ನನ್ ಕಾಟ ಬಾಯಿ ಮುಚ್ಕೊಂಡಲ್ಲ, ಏನು ಮಡ್ಕ ಕುತ್ಕದ್ದೆ.
ತೆಗೆದು ಕಾಪಾಡಕ್ ಬಿಡ್ತೀನಿ ನೋಡ್ಕ.
ಏನಂತ ನಿಂದು? ಏನ್ ಹೇಳಿ ನಿಂದು? ತಿಂದಿರ ಹೋದ್ರೆ ಅವನು ಹೋಗ್ತಾನೆ, ನಾನು ಕೈಗಿನ ತಟ್ಟೆ ಕಿತ್ಕಣ್ಣ.
ಮಾತಾಡೋ ಮಾತುಗಳು, ಮಾತಾಡೋ ಮಾತುಗಳೇನೆ ನೀನು ಮಾತಾಡೋದು? ಕಿತ್ತೋದಳೆ, ಯಾಕೆ ಮಗುನ ಹಂಗೊಳಕ್ಕಂತೀಯಾ? ಅವನ ಬಟ್ಟೆಗಳು ಅವನು ಒಕ್ಕಂದಿರ ನೀನು ಒಗಿತೀನಿ, ನೀನು ಒಗಿತೀಯಾ?
ನಿಂದೊಂದು ಸಾವು ನಂಕ. ನನ್ನ ತಮ್ಮನ ಮಗಳು, ನನ್ನ ತಮ್ಮನ ಮಗಳು ಉದ್ಧಾರ ಮಾಡ್ತೀನಿ ಅಂತ ಮಾಡ್ಕೊಂಬಂದೆ. ಇವತ್ತು ಈ ಕೆಲಸ ಕೊಡ್ತಾ ಇದೀಯ ನಂಕ.
ಲೇ, ನಾನಲ್ಲ ಲೇ, ನೀನೇ ಲೇ. ಏನೇ ಬಂದಿರೋದು ನಿಂಕ ಬರಬಾರ್ದು ರೋಗ.
ಹಿಂಗೆ ಬರ್ಲಿ ತಕ.
ಥೂ, ನಿನ್ನ ಎದುರು ಬಿಟ್ಟು ಹೋಗ ಹೋಗು. ದೆವ್ವಾಗ ನಾವಾಗ ಬಂದು ನಿಂಕ ಕಡುಬಾರ್ದು ಕೆಲಸನ ನಾವು ಕೊಟ್ಕೊಟ್ಟಾ?
ಹ್ಞೂ, ಬಂದ್ಬಿಡ್ತಾಳೆ ದೆವ್ವಾಗಿ, ಪರ್ಕೆತ್ಕೊಂಡು ಹಿಂದೆ ಬೀಳಲ್ಲ.
ಬಿದ್ದಿದ್ಯಾ ಬಿದ್ದಿದ್ಯಾ ಹಿಂದೆ.
ಲೇ ಕವಿತೆ, ಹೆಂಗೆ ನಾನು, ಹೆಂಗೆ ನಾನು ಒಯ್ಯೋದು ನಿನ್ನ? ನನ್ನ ಒಬಿತೀನಿ ನೀನು, ನನ್ನ ಒಬಿತೀಯ? ನಿಂಗ ಮಾಡ್ತೀನಿ ನೋಡಿ ಇವಾಗ. ನಿನ್ನಂತೂ ಬಿಡಲ್ಲ ಇವತ್ತು, ಕತ್ತಾಕ್ತೀನಿ ನಿನ್ನ. ಕಾಲು ಎತ್ತಿದೇನೆ, ಕಾಲು ನೊತ್ತಂದ ಮುಡಾಕ್ಬಿಡ್ತೀನಿ. ನನ್ನ ಒಬಿತೀನಿ, ಒಬಿಯ ಇವಾಗ ನೋಡೋಣ. ಒಬಿಯಲ್ಲೇ ತುಬಿತೆ, ಒಬಿ ನೋಡೋಣ. ಬಿರಲೇ ಬಿರಲನ. ಒಬಿತೀನಿ, ಒಬಿತೀನಿ ನನ್ನ.
ಸಾರಿ ಕಿತ್ಲಾಡಿ, ಸಾರಿ ಕಿತ್ಲಾಡಿ.
ನನ್ನ ಒಬಿತೀನಿ, ನಿನ್ನಂತೂ ಇವತ್ತು ಸುಮ್ಮನೆ ಬಿಡಲ್ಲ. ನೋಡ್ತಾ ಎಲ್ಲ ನಿಂಗ ಏನ್ ಮಾಡ್ತೀನಿ ಅಂತ.
ಕಿತ್ಲಾಡ್ರಿ ಕಿತ್ಲಾಡ್ರಿ, ಅದೆಷ್ಟು ಶಕ್ತಿ ಅದು ಅಷ್ಟು ಕಿತ್ಲಾಡ್ರಿ. ನಾನೇನು ಮಾತಾಡಕ್ಕೆ ಹೋಗಲ್ಲ, ನಂಗೆ ಮನ್ಸು ಕೆಟ್ಟೋಗ್ಬಿಟ್ಟದೆ.
ಅಯ್ಯೋ, ಕೆಟ್ಟೋಗಿದ್ರೆ ಅದಕ್ಕೆ ನಾವೇನ್ ಮಾಡಕ್ಕಾಗದ ಅತ್ತೆ? ನೀನು ಚೆನ್ನಾಗಿ ಹೇಳ್ತೀಯಾ?
ನೀನೇನ ಮಾಡು ಅಂತ ನಾನು ಹೇಳಿದ್ನಮ್ಮ, ನೀನೇನು ಮಾಡಬೇಡ. ನೀನು ಪಾಡಕ್ಕೆ ನಿನ್ನ ಕೆಲಸ ನೀನು ನೋಡ್ಕೊ.
ನಂಗೆ ಒಬ್ಬುತ್ತೀನಿ, ನಂಗೆ ಒಬ್ಬುತ್ತೀಯಾ? ಇವಾಗ ಒಯ್ಯ. ಹ್ಞೂ, ಇವಾಗ ಒಯ್ಯ ನನ್ನ, ಒಯ್ಯ ನನ್ನ.
ಏನ್ರ ಬಂದಿರೋದು ನಿಮ್ಕ? ಏನು ಬಂದಿರೋದು ನಿಮ್ಕ? ಬರಬಾರ್ದು ರೋಗ. ತಿಂದಿರೋದು ಅರ್ಗ್ಲಾದ್ರೆ ಈ ಪಾಟಿಗೆ ಬೀಳ್ತೈತೆ. ಬಿಡ ಅವಳನ್ನ ಕೆಳಕ, ಬಿಡು ಅವಳನ್ನ. ಲೇ ಲೇ ಅನಿತಾ, ಇಟ್ಕೊಳತ್ಕೊಂಬರೆ ನೋಡಿ, ಇವಳಿಗೆ ಹಾಕ್ತೀನಿ ಸರಿಯಾಗಿ. ಈ ಅಮ್ಮನ ಮಕ್ಕಳು ಎದುರು ಕಿತ್ಲಾಡ್ತಾ ಇದ್ರು ನೋಡಿ ಸಮಾಧಾನ ಮಾಡೋಣಪ್ಪ ಅನ್ನೋ ಬುದ್ಧಿನೇ ಇಲ್ಲ. ನಾನ್ಯಾಕೆ ಮಾಡ್ಲಿ ಸಮಾಧಾನ? ನಾನ್ಯಾಕೆ ಮಾಡ್ಲಿ ಹೇಳು? ಅಷ್ಟೇ ಬಿಡು, ನಿನ್ನ ಮೊಮ್ಮಕ್ಳಾದ್ರೆ ನೀನ್ ಸಮಾಧಾನ ಮಾಡ್ತೀಯ. ಅವರೇ ನಿನ್ನ ಮೊಮ್ಮಕ್ಳಾ? ಬಿಡೆ ಅವಳ. ಲೇ ಸುನೀತಾ, ಬಿಡ್ತೇ ಇಲ್ಲ.
ಅವಳ ಒಯ್ಯೋರ ನಾನನ ಯಾಗ ಒಯ್ಯಗ ಇದೆ ಅವಳ ನಾನನ.
ಬಿಡು. ಮಾಡ್ತೀಯಾ ಮಾಡ್ತೀಯಾ ಮಾಡ್ತೀಯಾ? ಚೇಷ್ಟೆ ಚೇಷ್ಟೆಗಳು ಮಾಡ್ತೀರಾ? ತಿಂದಿದ್ದು ಅರಗ್ಲಾಡ್ತೀರಾ? ಈ ಪಾಠಗಳು ಬೀಳ್ತಾ ಇದ್ದೀರಿ ಇಬ್ರು, ಈ ಪಾಠಗಳು ಬೀಳ್ತಾ ಇದ್ದೀರಾ?
ಒಯ್ಯಬುರು ನನ್ನನ್ನ, ತಾಯಬುರು ನನ್ನನ್ನ. ನಿಂಗೆ ತತ್ತ ನನ್ನ ನೋಡಿರ ಅವಳು ಬರಲ್ಲ ಅಂತ ಹೇಳ್ತಾಳೆ, ಬರಲ್ಲ ನಿಂಗೆ ನನ್ನ ಒಯ್ಯ ಒಯ್ಯ ಇದ್ದೀನಿ ನೀನ. ಅಪ್ಪನ ಬರಲ್ಲ ಹೇಳ್ತೀನಿ ನಿನ್ ಮೇಲೆ.
ನಂಗೆ ಇಲ್ಲ ಹಾಸ್ಕೊಂಡು ಒದ್ಕೊಳ್ಳೋಷ್ಟದೇ. ಹಿಂಸೆ ಕೊಟ್ಟು ಸಾಯಿಸ್ತಾವ್ರ ನನ್ನನ್ನ. ಅದ್ರಾಗ ನಿಮ್ದತ್ರ ಕಾಟ.
ಒಯ್ಯ ನೀನ.
ನಿಮ್ಮ ಅಪ್ಪನ ಬರ್ಲಿರೆ ಇಬ್ಬರ ಮೇಲೂ ಹೇಳ್ತೀನಿ ರೇ. ಏನು ಪಾಠಗಳು ಬೀಳ್ತಾ ಇದ್ರಿ ನೋಡ್ರೆ. ಯಾಕ್ರೆ ಹಿಂಗಾಡ್ತಾ ಇದ್ದೀರಿ?
ನಿಂಗ ಬೆಂಕಿ ಹಾಕ ಮಣ್ಣು ಕಾಲಿಗೆಲ್ಲ ಬೊಬ್ಬು ಮಾರಿಲ್ಲನೆ ಅವಕ್ಕೆಲ್ಲ ತವಿತಿಯೇ.
ಲೇ, ಎದ್ದೇಳೆ, ಓಡೋಗ್ಬಿಡೆ. ಓಡೋಗು ಓಡೋಗು. ದೊಡ್ಡನೇ, ಇವ್ನು ಯಾವಾಗಲೂ ಯಾಕ ಆ ಮನೆ ಹತ್ರ ನಿಂತ್ಕೊಂಡು ಆ ಮನೆ ಕಡೆನೇ ನೋಡ್ತಾ ಇರ್ತಾನೆ? ದೊಡ್ಡನೇ, ಹಾಂ, ಏನ್ ದೇವಮ್ಮ, ಬಟ್ಟೆ ಒಗ್ಯಕ್ಕೆ ಹೋಗ್ತಾ ಇದೆಯೇನಾ? ಹ್ಞೂ, ಬಟ್ಟೆ ಒಗ್ಯಕ್ಕೆ ಹೋಗ್ತಾ ಇದ್ದೀನಿ. ನಾನು ಒಕ್ಕೊಡ್ತೀನಿ ಕೊಡಪ್ಪ, ನಾಲ್ಕು ಬಟ್ಟೆ ಇವೆ. ಬೇಡ, ನಾನೇ ಒಕ್ಕೊಂತೀನಿ. ಈ ಮನೆ ಹತ್ರಕ್ಕೆಲ್ಲ ಬರಬೇಡಪ್ಪ. ಜಾಸ್ತಿ ಮನೆ ಹತ್ರ ಓಡಾಡ್ತಾ ಇರ್ತೀಯ ನೀನು. ಹಾಂ, ಬರಬಾರ್ದು ಈ ಮನೆ ಹತ್ರಕ್ಕ. ಯಾಕ ಈ ಮನೆ ಹತ್ರನೇ ಇರ್ಬೇಕು ಅನ್ಸ್ತೈತೆ ದಾವಮ್ಮ? ಬೇಡ ಬೇಡ, ಯಾರ ಮನೆ ಹತ್ರಕ್ಕ ಬರಬಾರ್ದಪ್ಪ. ಹ್ಞೂ, ಸರಿಲ್ಲ ಈ ಜಾಗ. ಅಯ್ಯೋ ಪಾಪ, ಮುಂದುವರಿಯುವುದು.